ನಾಗರಿಕರಲ್ಲಿ ಮನವಿ. ಏನು ಈ ದಿನ A D M S Motors ಆ ಕಂಪನಿಯಿಂದ ನಮ್ಮ ಮುಳಬಾಗಿಲು ತಾಲೂಕಿನ ಗ್ರಾಮಾಂತರ ಪ್ರತಿಭೆ ಯುವಕರಲ್ಲಿ ಅನೇಕ ವಿಷಯಗಳಲ್ಲಿ ನಾವು ಅವರು ಉತ್ಸಾಹ ತುಂಬೋದು ನಾವು ನೋಡಿದ್ದೀವಿ. ಈಗಾಗಲೇ ಅವರು ರಾಜಕೀಯ ಕ್ಷೇತ್ರದಲ್ಲಿ ಯಾವ ರೀತಿ ರಾಜಕಾರಣಿ ಇರಬಾರ್ದು ಅಂತಂದ್ರೆ, ನಾವು ಯಾವ ರೀತಿ ಇರಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ, ಯಾವ ರೀತಿ ಇರಬಾರ್ದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ ನಮ್ಮ ಪುಲ್ಪೇಪನಲ್ಲಿ ಪುಲ್ಪಾಪೆನಲ್ಲಿ ರಮೇಶ್ ಅಣ್ಣ ಅವರು. ನಿರಂತರವಾಗಿ ಹದಿನೈದು ವರ್ಷದಿಂದ ಮೂರನೇ ಬಾರಿ ಅವರು ಮಲ್ನಾಯಕನಹಳ್ಳಿ ವಿ ಎಸ್ ಎಸ್ ಎನ್ ಅಧ್ಯಕ್ಷರಾಗಿರ್ತಾರೆ. ಇವರು ಅವರ ವ್ಯಕ್ತಿತ್ವವನ್ನ ಗುರುತಿಸಿ ಅವರಿಗೆ ಸ್ಥಾನಮಾನ ಸಿಕ್ಕ ಕೊಟ್ಟಿರ್ತಾರೆ ನಮ್ಮ ರೈತ ರೈತಾಪಿ ವರ್ಗ. ಅದೇ ರೀತಿ ಮುಳಬಾಗಿಲು ತಾಲೂಕಿನ ಜನತೆ ಕೂಡ ನಾನೊಂದು ಸೇವೆ ಮಾಡಬೇಕು ಅಂತ ಹೇಳಿ ಕೈಗೆಟಕುವ ದರದಲ್ಲಿ ಎಂಬತ್ತು ಸಾವಿರದಿಂದ ಎರಡೂವರೆ ಲಕ್ಷವರೆಗೂ ಇಲ್ಲಿ ವಾಹನಗಳ ಬೆಲೆ ನಿಗದಿ ಮಾಡಿದ್ದಾರೆ. ಆ, ಏನವರು ಇದನ್ನ ತಯಾರಕರು ನಮ್ಮ ಕನ್ನಡಿಗರು, ಇದನ್ನ ವಿತರಕರು ನಮ್ಮ ಕನ್ನಡಿಗರು. ಅದೇ ರೀತಿ ಕೋಲಾರ ಜಿಲ್ಲೆಗೆ ವಿತರಕ ವಿತರಕರಾಗಿ ಅನುಮತಿ ಪಡ್ಕೊಂಡಿರ್ತಾರೆ ನಮ್ಮ ರಮೇಶ್ ಅಣ್ಣ ಅವರು. ನಾವು ಕೇಳ್ಕೊಳ್ಳೋದಿಷ್ಟೇ, ಈಗ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ವಾತಾವರಣದಲ್ಲಿ ಏರ್ಪೇರಾಗಿ ಮನುಷ್ಯನ ಆಯುಸ್ಸು ಕೂಡ ಕಡಿಮೆ ಆಗಿದೆ. ಹದಿನೆಂಟು ವರ್ಷ ಹದಿನೈದು ವರ್ಷ ಮಕ್ಕಳು ಕೂಡ ಏನು ಆ, ಹೃದಯ ಕಾಯಿಲೆಗಳು ಬರ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ಪರಿಸರವನ್ನ ಉಳಿಸಬೇಕು ಅಂತ ಒಂದು ದೃಷ್ಟಿಯಲ್ಲಿ ಈ ವಾಹನಗಳನ್ನ ವಿದ್- ವಿದ್ಯುತ್ ಚಾಲಿತ ವಾಹನಗಳು, ಬ್ಯಾಟರಿ ಚಾಲಿತ ಮತ್ತು ಸೋಲಾರ್ ಚಾಲಿತ ವಾಹನಗಳಿಗೆ ಹೆಚ್ಚಿನ ಬೇಡಿಕೆಯನ್ನಿಟ್ಟು ಪ್ರೋತ್ಸಾಹ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಅವರು ಇದು ಕೈಗೆಟುಕುವ ದರದಲ್ಲಿ ನಾವು ಬೇರೆ ಕಂಪನಿಗಳಿಗೆ ಹೋಲಿಸಿದ್ರೆ ನಾವು ಅಲ್ಲೂ ವಿಚಾರಿಸಿದ್ವಿ, ಇಲ್ಲೂ ವಿಚಾರಿಸಿದ್ವಿ, ಇಲ್ಲಿಗೆ ಅಜಗಜಾಂತರ ವ್ಯತ್ಯಾಸ ಇದೆ. ಏನು ದರಗಳಲ್ಲೂ ಇರಬಹುದು, ಆ ಏನು ಇಲ್ಲಿ ವ್ಯತ್ಯಾಸ ನಮ್ಮ ಗಾಡಿ ಮಾಡಲ್ಗಳಲ್ಲೂ ಇರ್ಬೋದು. ನೋಡಿ, ಆ ಒಂದು ಬ್ರೇವೋ ಟೂ ಪಾಯಿಂಟ್ ಜೀರೋ ಅನ್ನೋ ಒಂದು ಗಾಡಿ ಇನ್ನೂರ ಐವತ್ತು ಕಿಲೋಮೀಟರ್ ಮೈಲೇಜ್ ಕೊಡುತ್ತೆ. ಅಂತಹ ಗಾಡಿಗಳು ಕೂಡ ತಂದಿಲ್ಲಿ ಇಟ್ಟಿರೋದು ನಮ್ಗೆ ಸಂತೋಷದ ವಿಷಯ. ಇಲ್ಲಿ ಸುಮಾರು ಆ, ಎಪ್ಪತ್ತು ಅರವತ್ತರಿಂದ ಎಪ್ಪತ್ತು ಮಾದರಿ ವಾಹನಗಳಿದ್ದಾವೆ. ನಮಗೆ ಚಿಕ್ಕ ನಮಗೆ ನಮ್ಮ ರೈತರಿಗೆ ಏನು ಮೇವು ಕೊಯ್ಕೊಂಡು ಹೋಗಿ ಆ ಹಸುಗಳಿಗೆ ಹಾಕೋಕೆ ಕೆಲ್ಸಕ್ಕೆ ಬರುವಂತ ಗಾಡಿಗಳು ಕೂಡ ತಂದಿಟ್ಟಿದ್ದಾರೆ. ನೀವು ನೋಡ್ಬೋದಲ್ಲಿ ಒ- ಹೊರೆ ಎತ್ಕೊಂಡು ಕೂಡ ಹೋಗ್ಬೋದು, ಮುನ್ನೂರ ಐವತ್ತು ಕೆಜಿ ತಗೊಂಡು ಹೋಗ್ಬೋದಂತೆ ಒಂದು ಆ ಗಾಡಿಯಲ್ಲಿ. ಅಂತ ವಾಹನಗಳು ಕೂಡ ತಂದ್ಕೊಟ್ಟಿದ್ದಾರೆ. ಅವರಿಗೆ ರೈತರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ, ಮುಳಬಾಗಲ್ ತಾಲೂಕಿನ ಜನತೆ ಇದರ ಸದುಪಯೋಗವನ್ನ ಪಡಿಸಿಕೊಂಡು ಅವರು ಗ್ರಾಮಾಂತರ ಪ್ರತಿಭೆಯನ್ನ ಬೆಳೆಸಿ ಹರಸಿ ಹಾರೈಸಬೇಕಾಗಿ ಮನವಿಯನ್ನ ಮಾಡ್ಕೊಂತ, ಇನ್ನೂ ಹೆಚ್ಚು ಹೆಚ್ಚು ಇವರಿಗೆ ಇಂತಹ ಕ್ಷೇತ್ರಗಳಲ್ಲಿ ಒಳ್ಳೆ ಬಿಸ್ನೆಸ್ ಆಗಿ ಒಳ್ಳೆ ವ್ಯಾಪಾರ ಆಗಿ ಇನ್ನ ಮೇ- ಒಳ್ಳೆ ಆದಾಯನ ಪಡ್ಕೊಂಡು ಅವ್ರು ಇನ್ನ ಮುಳಬಾಗಿಲು ತಾಲೂಕು ಹೆಚ್ಚಿನ ಸೇವೆ ಮಾಡ್ಲಿ ಅಂತ ಹೇಳಿ ಹಾರೈಸ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಮತ್ತೆ ನಮ್ಮ ಮುಳಬಾಗಿಲು ತಾಲೂಕಿನ ಜನತೆಗೆ ಮತ್ತೆ ಇನ್ನೊಂದು ಸಿಹಿ ಸುದ್ದಿ ಕೊಟ್ಟಿದ್ದಾರೆ ನಮ್ಮ ರಮೇಶ್ ಅಣ್ಣವರು. ಏನು ಅಂತಂದ್ರೆ, ಮುಂದಿನ ಹತ್ತಿರದಲ್ಲೇ ವಿದ್ಯುತ್ ಚಾಲಿತ ಆಟೋಗಳು, ಬ್ಯಾಟ್ರಿ ಚಾಲಿತ ಆಟೋಗಳು, ಮತ್ತೆ ಹತ್ತಿರದಲ್ಲೇ ಒಂದು ಎರಡು ಮೂರು ತಿಂಗಳಲ್ಲೇ ಬ್ಯಾಟ್ರಿ ಚಾಲಿತ ಟ್ರ್ಯಾಕ್ಟರ್ ಕೂಡ ತರಿಸ್ತಾ ಇದ್ದಾರೆ. ಇದು ನಿಜವಾಗ್ಲೂ ನನಗಂತೂ ಹೆಮ್ಮೆ. ನೀವು ತರಿಸಿದ್ರೆ ಮೊದಲನೇ ಟ್ರ್ಯಾಕ್ಟರ್ ನಾನೇ ತಗೊಂತೀನಿ ಹೇಳಿ ಇವತ್ತು ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ. ಮೊದಲನೇ ಟ್ರ್ಯಾಕ್ಟರ್ ನಾನೇ ತಗೊಂತೀನಿ. ಯಾಕೆಂತಂದ್ರೆ ನಾನೊಬ್ಬ ರೈತ. ನಾನು ಬಿಳಿ ಬಟ್ಟೆ ಹಾಕೊಂಡ್ ಬಂದ್ರೆ ಮಾತ್ರ ನಾನು ಸ ಕರ್ನಾಟಕ ರಕ್ಷಣಾ ವೇದಿಕೆ ಗೌರವಾಧ್ಯಕ್ಷ. ಇಲ್ಲಿಂದ ಹೋದ್ರೆ ನಾನು ಕೂಡ ಎಲ್ಲ ವ್ಯವಸಾಯ ಮಾಡೋದು. ಈಗಲೂ ನಮ್ದು ಹತ್ತು ಸಾವಿರ ಟೊಮೆಟೊ ನಾವು ಈಗ ಕಟ್ಟಿಗ್ಲಾಗ್ತಾ ಇದೀವಿ. ನಾವು ದೊಡ್ಡ ರೈತರೆ, ನಮ್ದು ಮಾವಿನ ತೋಟ ಎಲ್ಲ ಇದೆ. ನಾನು ಬ- ವಿ- ವಿದ್ಯುತ್ ಚಾಲಿತ ಟ್ರ್ಯಾಕ್ಟರ್ ನೀವು ಯಾವಾಗ ತರಿಸ್ತೀರೋ ನಮಗೆ ಒಂದ್ ವಾರ ಮುಂಚೆ ಹೇಳಿ, ನಾನೇ ಮ- ಪ್ರಥಮ ಟ್ರ್ಯಾಕ್ಟರ್ನ ಖರೀದಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಗೆ ರೈತರಿಗೆ ಅನುಕೂಲ ಮಾಡ್ಕೊಡ್ತಾ ಇರೋಂತ ರಮೇಶ್ ಅಣ್ಣ ಅವರಿಗೆ ವಂದಿಸ್ತಾ ಎರಡು ಮಾತು ಮುಗಿಸ್ತೀನಿ.